ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ. ಅರ್ಜುನ ತನ್ನ ದುಃಖವನ್ನು ಕೃಷ್ಣನಲ್ಲಿ ಹೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನ ದುಃಖಕ್ಕೂ ನಮ್ಮ ದುಃಖಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ. ಯಾವ ರೀತಿ ನಾವು ಜೀವನದಲ್ಲಿ ಪರೀಕ್ಷೆಗಳು ಎದುರಿಸಬೇಕಾಗಿ ಬಂದಾಗ, ಯಾವುದೋ ಸ್ಪರ್ಧೆಯಲ್ಲಿ ಭಾಗವಹಿಸುವಾಗ ಅಥವಾ ಹೊಸದಾಗಿ ಬಿಸ್ನೆಸ್ ಶುರು ಮಾಡುವಾಗ, ಇಂತಹ ಎಷ್ಟೋ ಸಂದರ್ಭಗಳಲ್ಲಿ ನಾವು ಭಯಕ್ಕೀಡಾಗಿ ದುಃಖ ಪಡುತ್ತೇವೆ. ಅಯ್ಯೋ, ನಾನು ಗೆಲ್ಲುವೆನೋ ಇಲ್ಲವೋ, ನಾನು ಸೋಲುತ್ತೇನೆ, ನನ್ನಿಂದ ಏನೂ ಆಗದು ಎಂದು ಕುಳಿತು ಬಿಡುತ್ತೇವೆ. ಅರ್ಜುನನಿಗೂ ಕೂಡ ಇಲ್ಲಿ ಅದೇ ಆಗುತ್ತಿದೆ. ಅವನು ಎದುರಿಸಬೇಕಾದ ಶತ್ರುಗಳು ತನ್ನವರೇ ಎಂದು ತಿಳಿದು ಅವನ ಕೈಯಲ್ಲಿದ್ದ ಗಾಂಡೀವವು ಜಾರುತ್ತಿದೆ. ಅವನ ಶರೀರ ಭಯದಿಂದ ಕಂಪಿಸಿ ಬಾಯಿ ಒಣಗುತ್ತಿದೆ. ಅವನ ಚರ್ಮ ಉರಿಯುತ್ತಿದೆ. ಅವನ ಮನಸ್ಸು ಭ್ರಮೆಗೆ ಒಳಗಾದ್ದರಿಂದ ಅವನಿಗೆ ಯುದ್ಧಭೂಮಿಯಲ್ಲಿ ನಿಲ್ಲಲು ಆಗುತ್ತಲೇ ಇಲ್ಲ.